ಕನ್ನಡಿಗರು ಸರಳ, ಸಜ್ಜನಿಕೆ, ಮೃದು ಸ್ವಭಾವದವರು. ಎಲ್ಲರನ್ನೂ ಪ್ರೀತಿಯಿಂದ ಅಪ್ಪಿ ಒಪ್ಪಿಕೊಳ್ಳುವ ಪ್ರೀತಿ ಸ್ನೇಹವನ್ನು ಬೆಸೆಯುವವರು. ವಿಶೇಷವಾಗಿ ಅನ್ಯ ಭಾಷಿಕರನ್ನು ಸಹ ತಮ್ಮ ಸಹೋದರರಂತೆ ಕಾಣುವ ಕನ್ನಡಿಗರ ಹೃದಯ ವೈಶಾಲ್ಯವಾಗಿದೆ. ಕನ್ನಡ ಮತ್ತು ತೆಲುಗು ಭಾಷೆಗಳು ಸಹೋದರರ ಭಾಷೆಗಳಾಗಿವೆ ಎಂದು ಖ್ಯಾತ ತೆಲುಗು ಚಿತ್ರನಟ ಮೇಕಾ ಶ್ರೀಕಾಂತ್ ಹೇಳಿದರು. ತಾಲೂಕಿನ ಗಾಂಧಿನಗರ ಗ್ರಾಮದ ಶಿವಾಲಯದ ಸಮುದಾಯ ಭವನದಲ್ಲಿ ತಾಲೂಕಾಡಳಿತ, ತಾಲೂಕು ಪಂಚಾಯಿತಿ, ನಗರಸಭೆ, ನಗರಾಭಿವೃದ್ಧಿ ಪ್ರಾಧಿಕಾರ ಹಾಗೂ ಸಿಂಧನೂರು ದಸರಾ ಉತ್ಸವ ಸಮಿತಿ ಸಂಯುಕ್ತಾಶ್ರಯದಲ್ಲಿ ಬುಧವಾರ ಸಂಜೆ ನಡೆದ ಗ್ರಾಮೀಣ ದಸರಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕನ್ನಡದ ಚಿತ್ರನಟರು ತೆಲುಗಿನಲ್ಲಿ, ತೆಲುಗಿನ ಚಿತ್ರನಟರು ಕನ್ನಡದಲ್ಲಿ ಹೆಸರು ಮಾಡಿದ್ದಾರೆ. ಇಲ್ಲಿ ಕೊಡುಕೊಳ್ಳುವಿಕೆ ಇದೆ. ಹೀಗಾಗಿ ನಾವೆಲ್ಲರೂ ಭಾರತ ಮಾತೆಯ ಪುತ್ರರು. ನನ್ನ ಕರ್ಮಭೂಮಿ ಆಂಧ್ರ ಪ್ರದೇಶವಾದರೂ ಸಹ ಮಾತೃಭೂಮಿ ಮಾತ್ರ ಕರ್ನಾಟಕ. ಈ ಕನ್ನಡದ ಮಣ್ಣಿಗೆ ನಾನು ಸದಾ ಚಿರಋಣಿ. ಗಂಗಾವತಿ ತಾಲೂಕಿನ ಬಸಪಟ್ಟಣದಲ್ಲಿ ಜನಿಸಿದ ನಾನು ಚಿತ್ರನಟನಾಗಿ ಬೆಳೆದದ್ದು ಮಾತ್ರ ಪಕ್ಕದ ಆಂಧ್ರ ಪ್ರದೇಶದಲ್ಲಿ. ಆದರೆ ಅಲ್ಲಿ ನೂರಾರು ಸಿನಿಮಾಗಳನ್ನು ಮಾಡಿ ಎಷ್ಟೇ ಹೆಸರು ಗಳಿಸಿದ್ದರೂ ಕೂಡ ಕರ್ನಾಟಕವನ್ನು ಮತ್ತು ಕನ್ನಡಿಗರನ್ನು ನಾನು ಎಂದೆಂದಿಗೂ ಮರೆಯಲಾರೆ ಎಂದು ಮನದುಂಬಿ ಮಾತನಾಡಿದರು. ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಹಂಪನಗೌಡ ಬಾದರ್ಲಿಯವರು ಮಾತನಾಡಿ, ಕಳೆದ 40 ವರ್ಷಗಳ ಹಿಂದೆ ಎಲ್ಲ ಹಬ್ಬಗಳನ್ನು ವಿಜೃಂಭಣೆಯಿಂದ ಸಡಗರದಿಂದ ಆಚರಿಸಲಾಗುತ್ತಿತ್ತು. ದಸರಾ, ದೀಪಾವಳಿ, ಯುಗಾದಿ, ಕಾರ ಹುಣ್ಣಿಮೆ ಆಚರಿಸುವುದೇ ಒಂದು ಗ್ರಾಮೀಣ ಪ್ರದೇಶಗಳಲ್ಲಿ ಭಾವೈಕ್ಯತೆ ಮತ್ತು ಸಾಮರಸ್ಯ ಬಿಂಬಿಸುತ್ತಿತ್ತು. ಭೂಮಿ ಪೂಜೆ, ಎತ್ತುಗಳ ಮೆರವಣಿಗೆ ಜಾತಿ ಮತ ಪಂಥಗಳನ್ನು ಮರೆಯುವಂತೆ ಮಾಡುತ್ತಿದ್ದವು. ಕ್ರಮೇಣ ಹಬ್ಬಗಳ ಆಚರಣೆ ಮಹತ್ವ ಕಡಿಮೆಯಾಗುತ್ತಿರುವುದು ವಿಷಾದನೀಯ. ಆದ್ದರಿಂದಲೇ ವಿಜಯನಗರ ಅರಸರ ದಸರಾ ಹಬ್ಬವನ್ನು ಪುನರುತ್ಥಾನ ಮಾಡುವ ಮೂಲಕ ಕಲ್ಯಾಣ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಪಣ ತೊಡಬೇಕಾಗಿದೆ ಎಂದರು. ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಅವರು ಮಾತನಾಡಿ, ಸಾಮರಸ್ಯ ಬೆಳೆಸುವ ದಸರಾ ಹಬ್ಬವು ಹೀಗೆ ಮುಂದುವರಿಯಲಿ. ಬನ್ನಿ ಹಂಚಿಕೊಳ್ಳುವ ಮೂಲಕ ದ್ವೇಷ ವೈಮನಸ್ಸನ್ನು ಮರೆತು ಪರಸ್ಪರ ಒಂದಾಗಿ ಬಾಳುವುದೇ ದಸರಾ ಹಬ್ಬದ ಮಹತ್ವವಾಗಿದೆ. ಇದು ಸಂಸ್ಕೃತಿ ಮತ್ತು ಪರಂಪರೆಗಳನ್ನು ಜೀವಂತ ಇಡುವ ಹಬ್ಬವಾಗಿದೆ ಎಂದರು. ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷ ಬಸವರಾಜ ನಾಡಗೌಡ ಮಾತನಾಡಿ, ಮೈಸೂರು ದಸರಾ ಹಬ್ಬವು ವಿಶ್ವಮಾನ್ಯವಾಗಿದೆ. ಅದೇ ರೀತಿ ಮುಂದಿನ ವರ್ಷ ಸಿಂಧನೂರಿನ ದಸರಾ ಉತ್ಸವವು ಕಲ್ಯಾಣ ಕರ್ನಾಟಕ ಭಾಗದ ದಸರಾ ಉತ್ಸವವಾಗಿ ಗಮನ ಸೆಳೆಯಲಿ ಎಂದು ಹಾರೈಸಿದರು. ಈ ವೇಳೆ ನಗರಸಭೆ ಅಧ್ಯಕ್ಷ ಮಂಜುಳಾ ಪ್ರಭುರಾಜ್, ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್, ರೈಲ್ವೆ ಭೂ ಸ್ವಾಧೀನ ವಿಶೇಷ ಅಧಿಕಾರಿ ಶ್ರುತಿ ಕೆ, ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಪಂಪನಗೌಡ ಬಾದರ್ಲಿ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳಾದ ಯರಿಯಪ್ಪ, ಸುಜಾತ, ಮೌನೇಶ್ ರಾಠೋಡ್, ಸ್ತ್ರೀಶಕ್ತಿ ಒಕ್ಕೂಟದ ಅಧ್ಯಕ್ಷೆ ಶ್ರೀದೇವಿ ಶ್ರೀನಿವಾಸ್, ಅಂಬಾಮಠದ ಅಂಬಾದೇವಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ರಂಗನಗೌಡ ಗೊರೆಬಾಳ್, ಮುಖಂಡರಾದ ಲಿಂಗರಾಜ್ ಪಾಟೀಲ್ ಅಂಚನಾಳ್, ಎಂ ಭಾಸ್ಕರ್ ರಾವ್, ಚಿಟ್ಟೂರಿ ಶ್ರೀನಿವಾಸ್, ಬಸವರಾಜ್ ಹಿರೇಗೌಡರ್, ಶ್ರೀನಿವಾಸ್ ಲಕ್ಷ್ಮೀ ಕ್ಯಾಂಪ್, ಗೋಪಿನೀಡು ಕೃಷ್ಣ, ಕಾಜಿ ಮಲ್ಲಿಕ್ ವಕೀಲರು, ಎಸ್ ದೇವೇಂದ್ರಗೌಡ ಉಪಸ್ಥಿತರಿದ್ದರು. ಉಪನ್ಯಾಸಕ ಹುಸೇನಪ್ಪ ಅಮರಾಪುರ್ ನಿರೂಪಿಸಿದರು.
Is the Hospet and Dharwad, Karnataka University.
ಅಲ್ಲಿಂದ ನಾನು ಫಿಲ್ಮ್ ಇಂಡಸ್ಟ್ರಿಗೆ ಹೋಗ್ಬಿಟ್ಟೆ. ಭಾಳ ದಿನ ಆಯಿತು ಇಲ್ಲಿಗೆ ಬಂದು. ಅವಾಗ ಅವಾಗ ಇಯರ್ಲಿ ಟ್ವೈಸ್ ಆದರೂ ಇಲ್ಲಿಗೆ ಬರ್ತೀನಿ ನಾನು. ಯಾಕಂದರೆ ಇಲ್ಲಿ ಫ್ರೆಂಡ್ಸ್ ಸಿಂಧನೂರಿನಲ್ಲಿ ನಮ್ಮ ಶ್ರೀನಿವಾಸ ರಾಜು, ಭೀಮನಗೌಡ, ಪಂಪನಗೌಡ ಎಲ್ಲರೂ ಫ್ರೆಂಡ್ಸ್ ಇದ್ದಾರೆ. ಇವತ್ತು ಇಲ್ಲಿ ದಸರಾ ಹಬ್ಬದಗೋಸ್ಕರ ನಾನು ಇಲ್ಲಿಗೆ ಬಂದಿದ್ದು ತುಂಬ ಸಂತೋಷ ಆಯಿತು. ಆ್ಯಕ್ಚುಲಿ ಈ ಪ್ರೋಗ್ರಾಮ್ ನನಗೆ ಗೊತ್ತಿಲ್ಲ, ಇಲ್ಲಿ ಬಂದ ಮೇಲೆ ಸಡನ್ನಾಗಿ ಹೇಳಿದ್ದಾರೆ ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರನ್ನ ಭೇಟಿ ಆಗಬೇಕಂತ. ತುಂಬ ಖುಷಿ ಆಗ್ತಾಯಿದೆ ನಿಮ್ಮನ್ನು ಭೇಟಿ ಆಗಿದ ತಕ್ಷಣ. ಎಲ್ಲರಿಗೂ ಮತ್ತೊಂದು ಸಲ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಮ SINDHANUR ತಾಲೂಕಿನಲ್ಲಿ ಕೂಡ ಹೋದ ವರ್ಷ ನಾವೆಲ್ಲ ಹಿರಿಯರು, ಯುವಕರು, ವಿವಿಧ ಸಂಘಟನೆಗಳು, ವಿವಿಧ ಪಕ್ಷದ ಮುಖಂಡರುಗಳು ಎಲ್ಲರೂ ಸೇರಿ ಒಂದು ದಸರಾ ಉತ್ಸವ ಸಮಿತಿಯನ್ನು ಮಾಡಿ ನಮ್ಮಲ್ಲಿ ಕೂಡ ಒಳ್ಳೆಯ ರೀತಿಯಿಂದ ಈ ದಸರಾ ಹಬ್ಬವನ್ನು ಆಚರಣೆ ಮಾಡೋಣ ಎಂಬ ತೀರ್ಮಾನ ಮಾಡಿ ಹೋದ ವರ್ಷ 9 ದಿನಗಳ ಕಾಲ ತಾಲೂಕಿನ ಸಮಸ್ತ ಜನತೆಯ ಸಹಾಯ ಸಹಕಾರದಿಂದ ಬಹಳ ಸಮಯಕ್ಕೆ ಸರಿಯಾಗಿ ಒಳ್ಳೆ ಅಚ್ಚುಕಟ್ಟಾಗಿ ಸಂಭ್ರಮದಿಂದ ದಸರಾವನ್ನು ಆಚರಣೆ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದರು ಜನತೆ. ಇಲ್ಲ, ಮುಂದಿನ ವರ್ಷ ಬರೀ ಪಟ್ಟಣದಲ್ಲಿ ಮಾಡಬೇಡ್ರಿ, ಗ್ರಾಮೀಣ ಪ್ರದೇಶದಲ್ಲೂ ಕೂಡ ದಸರಾ ಹಬ್ಬವನ್ನು ಆಚರಣೆ ಮಾಡಬೇಕು ಎಂಬ ಸಲಹೆ ಕೊಟ್ಟ ಹಿನ್ನೆಲೆಯಲ್ಲಿ ಈ ವರ್ಷ 5 ದಿನಗಳ ಕಾಲ ಗ್ರಾಮೀಣ ಪ್ರದೇಶದಲ್ಲಿ, 5 ದಿನಗಳ ಕಾಲ SINDHANUR ಪಟ್ಟಣದಲ್ಲಿ ಮತ್ತು ಒಂದು ದಿನ ಅಂಬಾದೇವಿಯ ಜಂಬೂ ಸವಾರಿ SINDHANUR ಪಟ್ಟಣದಲ್ಲಿ ಆಚರಣೆ ಮಾಡಬೇಕು ಎಂಬ ಒಂದು ತೀರ್ಮಾನವನ್ನು ಮಾಡಿ 22ನೇ ತಾರೀಕು ತುಂಗಭದ್ರೆಗೆ ಅಂಬ ಆರತಿ ಎಂಬ ಒಂದು ಹೊಸ ಕಾರ್ಯಕ್ರಮವನ್ನು ಮುಕುಂದ ಗ್ರಾಮದಲ್ಲಿ ಆಚರಣೆ ಮಾಡಿ ಸುಮಾರು 3-4 ಸಾವಿರ ಜನ 2 ಗಂಟೆ ಸಮಯ, ದೊಡ್ಡ ಮಳೆ, ಒಬ್ಬರು ನಿಶಬ್ದದಿಂದ ಆ ಕಾರ್ಯಕ್ರಮವನ್ನು ಮಳೆಯಲ್ಲಿ ಕೂಡ ನೋಡಿದರು. ಅಷ್ಟು ಸಂಭ್ರಮದಿಂದ ಮೊನ್ನೆ ಮುಕುಂದದಲ್ಲಿ ತುಂಗಭದ್ರೆಗೆ ಅಂಬಾ ಆರತಿ ಎಂಬ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಬಹಳಷ್ಟು ಸಹಸ್ರಾರು ಸಹೋದರಿಯರು ಕುಂಭವನ್ನ ಆಚರಣೆ ಮಾಡಿ ಮೆರವಣಿಗೆಯಲ್ಲಿ ಬಂದು ಕುಂಭದೊಂದಿಗೆ ಆ ಒಂದು ಆರತಿ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದರು.
S news, ಇದು ನಿಮ್ಮ ಧ್ವನಿ.